ಎಲ್ರಿಗೂ ನಮಸ್ಕಾರ. ನನ್ನ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಗುಳ್ಳದ ಸುಕ್ಕ, ಕೊಂಕಣಿಯಲ್ಲಿ ಸಗ್ಳೆ ಹೇಳ್ತಾರೆ, ಮಾಡ್ತಿದ್ದೇನೆ. ಮೊದಲಿಗೆ ನಾನು ಮೆಣಸು ಹಾಲು ತಗೊಂಡಿದ್ದೇನೆ, 1 ಚಮಚ ಕೊತ್ತಂಬರಿ ತಗೊಂಡಿದ್ದೇನೆ, 1 ಚಮಚ ಉದ್ದಿನ ಬೇಳೆಯನ್ನು ಫ್ರೈ ಮಾಡ್ತಿದ್ದೇನೆ. ಅದಕ್ಕೆ ಅರ್ಧ ತೆಂಗಿನಕಾಯಿ ಹಾಕಿ ಮಸಾಲೆ ರುಬ್ಬಿದ್ದೇನೆ. ಕಾವಲಿಗೆ ಮಸಾಲೆ ಹಾಕಿ ಉಪ್ಪು ಮತ್ತು ಗುಳ್ಳ ಮತ್ತು ನೀರುಳ್ಳಿ ಹಾಕಿ ಬೇಯಿಸ್ತಾ ಇದ್ದೇನೆ. ಒಳ್ಳೆ ಬೆಂದಿದೆ. ಬೆಂದ ಮೇಲೆ ನಾನು ಕಾವಲಿಗೆ ಸಾಸಿವೆ, ಕರಿಬೇವು ಮತ್ತು ನೀರುಳ್ಳಿ ಕೊಚ್ಚೋಲಿತ್ತು ಸ್ವಲ್ಪ, ಅದನ್ನು ಸಹ ಹಾಕಿದ್ದೇನೆ. ಕರಿಬೇವು ಇರಲಿಲ್ಲ ನನ್ನ ಹತ್ರ, ನಾನು ಅದಕ್ಕೆ ಕರಿಬೇವನ್ನು ಹಾಕಲಿಲ್ಲ. ಅದಕ್ಕೆ ಇದನ್ನು ಮಸಾಲೆ ಅದಕ್ಕೆ ಒಗ್ಗರಣೆ ಕೊಟ್ಟೆ. ಇದು ಅನ್ನಕ್ಕೆಲ್ಲ ಒಳ್ಳೆ ಆಗ್ತದೆ.